ಪ್ರೇಮನಗರಿ ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಮನು ಭಾಕರ್ ಶೂಟಿಂಗ್ನಲ್ಲಿ ಮೊದಲ ಬಾರಿಗೆ ಪದಕ ಗೆದ್ದು ದಾಖಲೆ ನಿರ್ಮಿಸಿದ್ರು. ಶೂಟಿಂಗ್ನಲ್ಲಿ ಮೂರನೇ ಸ್ಥಾನ ಪಡೆಯುವ ಮೂಲಕ 2 ಕಂಚಿನ ಮೆಡಲ್ ಮುತ್ತಿಕ್ಕಿದ್ದಾರೆ. ಸದ್ಯ ಇದರ ಬೆನ್ನಲ್ಲೇ ಮನು ಭಾಕರ್ ಅವರ ಕುರಿತು ನೆಟ್ಟಿಗರು ಇಂಟರ್ನೆಟ್ನಲ್ಲಿ ಏನನ್ನ ಹೆಚ್ಚಾಗಿ ಸರ್ಚ್ ಮಾಡ್ತಿದ್ದಾರೆ ಗೊತ್ತಾ? ಹೌದು, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮನು ಭಾಕರ್ 2 ಕಂಚಿನ ಪದಕ ಗೆದ್ದಿದ್ದಾರೆ. 10 ಮೀಟರ್ ಏರ್ ಗನ್ ಶೂಟಿಂಗ್ನಲ್ಲಿ ಕಂಚು ಗೆದ್ದು ಇತಿಹಾಸ ಸೃಷ್ಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಶೂಟಿಂಗ್ 10 ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ವಿಭಾಗದಲ್ಲಿ ಭಾರತದ ಮನು ಭಾಕರ್ ಮತ್ತು ಸರ್ಬ್ಜೋತ್ ಸಿಂಗ್ ಜೋಡಿ ಕಂಚಿನ ಪದಕ ಮುಡಿಗೇರಿಸಿಕೊಂಡಿದೆ. ಆ ಮೂಲಕ ಶೂಟಿಂಗ್ ವಿಭಾಗದಲ್ಲಿ ಭಾರತಕ್ಕೆ ಎರಡನೇ ಪದಕ ಬಂದಂತಾಗಿದೆ. ಅಲ್ಲದೆ ಏಕೈಕ ಒಲಿಂಪಿಕ್ಸ್ ಆವೃತ್ತಿಯಲ್ಲಿ ಶೂಟಿಂಗ್ ಮನು ಭಾಕರ್ಗೆ ಎರಡನೇ ಪದಕ ಗೆಲ್ಲುವ ಮೂಲಕ ದಾಖಲೆ ಬರೆದಿದ್ದಾರೆ. ಇದರ ನಡುವೆ ಇಂಟರ್ನೆಟ್ನಲ್ಲಿ ಜನರು ಮನು ಭಾಕರ್ ಜಾತಿ ಯಾವುದು ಅಂತ ಹುಡುಕಾಡಿದ್ದಾರೆ. ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಒಲಿಂಪಿಕ್ಸ್ನಲ್ಲಿ ಮನು ಭಾಕರ್ ಕಂಚಿನ ಪದಕವನ್ನು ಗೆದ್ದು ಇಡೀ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಇದಕ್ಕಾಗಿ ಪ್ರಧಾನಿ ಮೋದಿ ಸೇರಿದಂತೆ ಗಣ್ಯರು ಮನು ಭಾಕರ್ಗೆ ಶುಭಾಶಯವನ್ನು ತಿಳಿಸಿದ್ದಾರೆ. ಆದರೆ ದುಃಖಕರ ಸಂಗತಿ ಏನೆಂದ್ರೆ, ಇಂಟರ್ನೆಟ್ನಲ್ಲಿ ನೆಟ್ಟಿಗರೆಲ್ಲ ಮನು ಭಾಕರ್ ಯಾವ ರಾಜ್ಯದವರೆಂದು ಹುಡುಕಾಡುವ ಬದಲು ಮೊದಲು ಅವರ ಯಾವ ಜಾತಿ ಎಂದು ಸರ್ಚ್ ಮಾಡ್ತಿದ್ದಾರೆ. ಮನು ಭಾಕರ್ ಜಾಟ್ ಸಮುದಾಯದವರೆಂದು ಸಾಕಷ್ಟು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಹೆಮ್ಮೆಯಿಂದ ಪೋಸ್ಟ್ ಅನ್ನು ಶೇರ್ ಮಾಡಿಕೊಂಡಿದ್ದಾರೆ. ಜಾತಿಯನ್ನ ಗುರುತಿಸುವಂತ ಕೆಲ ಪೋಸ್ಟ್ಗಳನ್ನ ಶೇರ್ ಮಾಡ್ತಿದ್ದಾರೆ. ಉತ್ತರ ಭಾರತದಾದ್ಯಂತ ವ್ಯಾಪಕವಾಗಿ ಮನು ಭಾಕರ್ ಜಾತಿ ಹುಡುಕಾಡಿರುವುದು ನೋವಿನ ಸಂಗತಿ ಎನ್ನಬಹುದು. ಏಕೆಂದ್ರೆ ಬಾಕರ್ ಅವರಂತ ಸ್ಪರ್ಧಿಗಳನ್ನ ಅವರ ಕಠಿಣ ಶ್ರಮ ಹಾಗೂ ಪ್ರತಿಭೆಯನ್ನ ಗುರುತಿಸಬೇಕಾದ ಬದಲು ಅವರ ಜಾತಿಯಿಂದ ಅವರನ್ನ ಗುರುತಿಸುವುದು ದುಃಖಕರವಾಗಿದೆ ಎನ್ನಲಾಗ್ತಿದೆ. ಈ ಹಿಂದೆ ಟೆನ್ನಿಸ್ ತಾರೆ PV Sindhu ಕೂಡ ಪದಕ ಗೆದ್ದಾಗ ಜನರು ಅವರ ಜಾತಿ ಯಾವುದೆಂದು ಹೆಚ್ಚಾಗಿ ಇಂಟರ್ನೆಟ್ನಲ್ಲಿ ಹುಡುಕಾಡಿದ್ದರು. ನಿಜಕ್ಕೂ ಮನು ಭಾಕರ್ ಜಾತಿ ಬಗ್ಗೆ ಹುಡುಕಾಡಿರುವುದು ಆತಂಕಕಾರಿ ವಿಚಾರ.